Good morning, D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಈ ನಮ್ಮ ವಿಡಿಯೋದಲ್ಲಿ ವಿಶೇಷವಾಗಿ ನಮ್ಮ ಧಾರವಾಡ ವಾರಿಯರ್ಸ್ ನ ಆ, ಆರತಿ ಮೇಡಮ್ ಅವರು ಆ, ಬೆಲ್ಲ, ನಮ್ಮ ಈ ಜಾಗರಿ ಅಂತೇನ್ ನಾವು ಆ, ನಮ್ಮ ಡಿಎಕ್ಷನ್ ಕಂಪನಿಯಿಂದ ಪ್ರಾಡಕ್ಟ್ ತೆಗೆದಿದ್ದಾರೆ. ಈ ಜಾಗರಿ ಬಹಳ ಉತ್ತಮವಾಗಿದೆ. ಜಾಗರಿಯಲ್ಲಿ ಅವರು ಒಂದು ಟೀ ಮಾಡಿ ತೋರಿಸ್ತಾರೆ, ಡೆಮೋ ಮಾಡಿ ತೋರಿಸ್ತಾರೆ, ಟೀ ಮಾಡ್ತಾರೆ ಅವ್ರ ಫಾದರ್ಗೋಸ್ಕರ. ಆಮೇಲೆ ಅವರು ಮಕ್ಕಳಿಗೋಸ್ಕರ ಮತ್ತು ಎಲ್ರಿಗೂ ಕಾಮನ್ ಆಗಿ ಬಳಕೆ ಆಗುವಂಗ ಮಾವಿನ ಕಾಯಿಯಿಂದ ಜಾಮ್ ಜಾಮ್ ತಯಾರು ಮಾಡಿ ತೋರಿಸ್ತಾರ. ಎರಡೂ ಅವರು ಡೆಮೋ ಮಾಡಿ ತೋರಿಸ್ತಾರ. ದಯವಿಟ್ಟು ತಾವು ಈ ಡೆಮೋವನ್ನ ನೋಡ್ಬೇಕು ಹಾಗೂ ನಮಗ ಆ, ಬೆಂಬಲಿಸ್ಬೇಕು, ಸಪೋರ್ಟ್ ಮಾಡ್ಬೇಕು, ಆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು ಅಂತ ಹೇಳ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತೀನಿ ಸರ್. ದಯವಿಟ್ಟು ಈ ವಿಡಿಯೋವನ್ನ ನೋಡಿ. ಸ್ವಲ್ಪ ವಿಡಿಯೋ ಧ್ವನಿ ಲೋ ಇದೆ, ಸಾಧ್ಯ ಆದ್ರೆ ಇಯರ್ ಫೋನ್ ಹಾಕೊಂಡು ಕೇಳಿ, ಚೆನ್ನಾಗಿರುತ್ತೆ. ಆ ಧ್ವನಿ ಸ್ವಲ್ಪ ಸ್- ಕಡಿಮೆ ಬಂದಿದೆ. ಆಮೇಲೆ ಈ ಬೆಲ್ಲ ಏನಿದೆ ನೋಡಿ, ಬಹಳ ಶುಗರ್ ಪ್ರಾಬ್ಲಮ್ ಇದ್ದವ್ರು ತಿನ್ನಬಾರ್ದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂತಂದ್ರೆ ಅವರು ವೈದ್ಯರನ್ನ ಕೇಳಿ ತಿನ್ನೋದು ಒಳ್ಳೇದು. ಉಳಿದವರು ನಾವು ಬೇರೆ ಬೆಲ್ಲ ತಿಂತೀವ್ರಿ, ನಮಗೇನಂತ ಜೋರಿಲ್ಲ ಶುಗರು, ನಾವು ಬೇರೆ ಬೆಲ್ಲ ಸಕ್ಕರೆ ತಿಂತೀವಿ ಅಂದ್ರೆ ಆ ಬೆಲ್ಲ ಮತ್ತು ಸಕ್ಕರೆಗಳ ಬದಲಾಗಿ ನಮ್ಮ ಬೆಲ್ಲವನ್ನು ಬಳಸಿದ್ರ ಬಹಳ ಒಳ್ಳೆಯದು ಆರೋಗ್ಯಕ್ಕೆ. ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಯಾವುದೇ ಸಮಸ್ಯೆಗಳು, ತೊಂದರೆಗಳು, ಅನಾರೋಗ್ಯಗಳು ತಮಗೆ ಬರುವುದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ sir.
Good morning D X N family. ನಾನು ಆರತಿ ಪಾಂಡೆ ಫ್ರಮ್ ಧಾರವಾಡ ವಾರಿಯರ್ಸ್. ಇವತ್ತು ನಾನು ಒಂದು ಡೆಮೋವನ್ನು ಮಾಡಿ ತೋರಿಸ್ಲಿಕ್ಕಿದ್ದೀನಿ. ಸೊ ಈ ಹೊಸದಾಗಿ ಬರುವಂಥ ಈ ನಮ್ದೊಂದು ಟೆಟ್ರಾ ಪ್ಯಾಕಲ್ಲೇ, ಮೊದಲು ಬಾಟಲಲ್ಲಿ ಬರ್ತಿತ್ತು, ಸೊ ಈಗ ಟೆಟ್ರಾ ಪ್ಯಾಕಲ್ಲೇ ಬರ್ತಾ ಇರೋದು ಈ jaggery powder. So we really sugar ಕೇನಿಂದ ಮಾಡಿದ್ದು, sugar cane. This is rich in mineral. ಮೊದಲು ಏನಂತಂದ್ರೆ ಈಗ ಫ್ರೀ ಫ್ಲೋಯಿಂಗ್ ಗ್ರಾನಲ್ಸ್ ನೋಡ್ರಿ, ಇದು ಫ್ರೀ ಫ್ಲೋಯಿಂಗ್ ಮೀನ್ಸ್ ಇದು ಹಿಂಗೆ ಹರಳು ಹರಳಾಗಿ, ಹೆಂಗೆ ತುಪ್ಪ ನಾವು ಹರಳು ಹರಳಾಗಿ ಅಂತ ಹೇಳ್ತೀವಿ, ಸೊ ಆ ರೀತಿ. ಯಾಕಂದ್ರ ಮೊದಲು ಏನ್ ಮಾಡ್ತಿದ್ರು ನಾವು, ಮೊದಲಿನ ಜನ ಎಲ್ಲ ಬೆಲ್ಲ ಯೂಸ್ ಮಾಡ್ತಿದ್ರು, ಅದು ಎಷ್ಟು ನಮಗ್ ಆಹಾರಕ್ಕೆ ಉತ್ತಮ ಅಂತ ಹೇಳಿ. ಆದ್ರೆ ಆಮೇಲೆ ಶುಗರ್ ಬಂತು, ಸಕ್ಕರೆ ಬಂತು, ಶುಗರ್ ಕಾಯಿಲೆ ತಂತು. ಸೊ ನಾನಿದೊಂದು ಟೀ ಮಾಡ್ಲಿಕ್ಕತ್ತೀನಿ.
ಸ್ವಲ್ಪ ಬೆಲ್ಲ ಸಾಕು. ಸೊ ನಮ್ಮ ಮಾವರಿಗೆ ಶುಗರ್ ಇರೋದ್ರಿಂದ ಅವರು ಬೆಲ್ಲನ ಯೂಸ್ ಮಾಡ್ತಾ ಇರೋದು. ಸೊ ಹಾಗಾಗಿ ಬೆಲ್ಲ ಎಷ್ಟು ದೇಹಕ್ಕೆ ಒಳ್ಳೇದಂದ್ರೆ ಇದು ಡೈಜೆಸ್ಟಿವ್ ಸಿಸ್ಟಮಿಗೆ ಬಹಳ ಹೆಲ್ಪ್ ಆಗ್ತದೆ. ಸೊ ಇದು ನಾನು ಟೀ ಮಾಡ್ಲಿಕತ್ತೀನಿ ಬೆಲ್ಲ ಹಾಕಿ. ಸೊ ಜಸ್ಟ್ ನಮ್ಮ D X N with D X N jaggery. So tea is ready to drink. So ಅದೇ ರೀತಿ ಏನಂತಂದ್ರೆ ಹಳೆ ಕಾಲದಲ್ಲಿ ಏನು ಬೆಲ್ಲ ಯೂಸ್ ಮಾಡ್ತಿದ್ರು, ಸೊ ಅವರಿಗೆ ಅದ್ರದ್ದು ರುಚಿ ಆಮೇಲೆ ಇದೆಲ್ಲ ಗೊತ್ತಿತ್ತು. ಆಮೇಲೆ ನಾವು ಬರ್ಬರ್ತಾ ಎಲ್ಲ ಮಾಡಿಫಿಕೇಶನ್ ಆಗಿ ನಾವು ಸಕ್ಕರೆ ಯೂಸ್ ಮಾಡ್ಲಿಕತ್ತೀವಿ. ಸೊ ಈ ಸಕ್ಕರೆಯಿಂದ ಎಷ್ಟೋ ಡಯಾಬಿಟಿಕ್, ಈಗ ನಮ್ಮ ಇಂಡಿಯಾದಲ್ಲಿ ನಾಲ್ಕು ಜನರಲ್ಲಿ ಮೂರು ಜನರಿಗೆ ಡಯಾಬಿಟಿಕ್ ಆಗಿರುವಂತಹ ಪರಿಸ್ಥಿತಿ ನಾವು ನೋಡ್ಲಿಕತ್ತೀವಿ ಈಗ. ಸೊ ಹಾಗಾಗಿ ಈಗ ನಾವು ಬೆಲ್ಲನೂ ಯೂಸ್ ಮಾಡ್ತೀವಿ ಹೊರಗೆ, ಬಟ್ ಅದು ಯಾವ ರೀತಿ ಇರ್ತದಂತಂದ್ರೆ ಒರಿಜಿನಲ್ ಬೆಲ್ಲ ನಮಗೆ ಸಿಗಂಗಿಲ್ಲ. ಸೊ ಇದು ನೋಡ್ತಾ ಇರೋದು ನಾನು ಒಂದು ಎಕ್ಸಾಂಪಲಿಗೆ ತಗೋತಾ ಇರೋದು. ಸೊ ಇದು ವೈಟ್ ವೈಟ್. ಸೊ ಏನು ಬೆಲ್ಲ ಆ್ಯಕ್ಚುಲಿ ಒರಿಜಿನಲ್ ಇರೋದು ಬ್ರೌನಿಶ್ ಈ ಕಲರ್ ಈ ಕಲರ್. ಆದರೆ ಅದಕ್ಕೆ ಬ್ಲೀಚಿಂಗ್ ಮಾಡಿ ಅಥವಾ ಅಟ್ರಾಕ್ಟಿವ್ ಕಲರ್ ಕಾಣಿಸ್ಬೇಕಂತ ಹೇಳಿ ಏನೇನೋ ಕೆಮಿಕಲ್ ಅದೆಲ್ಲ ಯೂಸ್ ಮಾಡಿ ಸೊ ಈ ಥರದ ಬೆಲ್ಲ. ಆಮೇಲೆ ಇದು ಏನಂತಂದ್ರೆ ನಮಗೆ ಇಮಿಡಿಯೇಟ್ ಇನ್ಸ್ಟೆಂಟಾಗಿ ಹಾಕ್ಲಿಕ್ಕೂ ಬರಲ್ಲ. ಸೊ ಪೌಡರ್ ಇರೋದ್ರಿಂದ ನಾವು ಇಮಿಡಿಯೇಟ್ ನಾವು ಏನು ಮಾಡ್ಬೋದು, ರೆಡಿ ಟು ಕುಕ್. ಸೊ ಇದು ನಾನು ಒಂದು ಒಂದು ಸ್ವೀಟ್ ಮಾಡ್ತಾ ಇದ್ದೀನಿ. ಸೊ ಇದು ಮಾವಿನಕಾಯಿಯನ್ನ ಈ ರೀತಿ ಮಾಡಿಕೊಂಡು, ಇದು ಹಳೆ ಕಾಲದಲ್ಲಿ ನಮ್ಮ ಹಿರಿಯರೆಲ್ಲ ಇದು ಸ್ವೀಟ್ ಮಾಡ್ತಿದ್ರು, ಗೋಡಂಬ ಅಂತ ಹೇಳಿ ನಮ್ಮ ಇದರಲ್ಲಿ ಹೇಳ್ತಾರೆ. ಸೊ ಈ ರೀತಿ ಚಲೋ ಹೆರಚ್ಕೊಂಡು ಸ್ವಲ್ಪ ಇದ್ರದ್ದು ಏನು ಹುಳಿ ಪದಾರ್ಥ ಲಿಕ್ವಿಡ್ ಇರ್ತದೆ ಅದು ತೆಗೆದುಕೊಂಡು ತೆಗೆದುಬಿಟ್ಟು ಸೊ ಇದನ್ನ ಈ ರೀತಿ ಇಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದು ಸರಿಯಾಗಿ ಕುದಿಸಿದ್ರೆ ಸೊ ನೀವು ಇದನ್ನು ನೋಡ್ತಾ ಇದ್ದೀರಾ. ಇದನ್ನು ಸರಿಯಾಗಿ ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಬಿಟ್ರೆ ಇದು ಒಂದು ಗೋಡಂಬ ಅಥವಾ ಇದಕ್ಕೆ ಮತ್ತೊಂದು ಸ್ವೀಟ್ನೆಸ್ ಹೆಸರಿದೆ. ಸೊ ಅದನ್ನು ನಾವು ರೆಡಿ ಮಾಡಿ ಸಣ್ಣ ಹುಡುಗರಿಗೆ ಚಪಾತಿ ಅಥವಾ ಬ್ರೆಡ್ಡಿಗೆ ಹಚ್ಚಿ ತಿನ್ನಲಿಕ್ಕೆ ಇದು ಬಹಳ ಟೇಸ್ಟಿ ಆಗಿರುವಂಥದ್ದು. ಈಗಿನೆಲ್ಲ ಜಾಮ್, ಆಮೇಲೆ ಏನು ಪ್ಯೂರಿ, ಸಾಸ್, ಕೆಚಪ್ ಇದೆಲ್ಲ ಹೇಳ್ತಾರೆ. ಬಟ್ ಒರಿಜಿನಲ್ ಆಗಿ ನಮಗೆ ಸಿಗುವಂಥದ್ದು ಈ ನಮ್ಮ ಜಾಗ್ರಿ ಪೌಡರ್ ಏನಿದೆ ಇದು ಹೆಲ್ತಿಗೂ ಒಳ್ಳೆಯದು. ಸಣ್ಣ ಹುಡುಗರಾಗಲಿ, ದೊಡ್ಡವರಾಗಲಿ ಅಥವಾ ಎಲ್ಲ ವಯಸ್ಸಿನ ಜನರಿಗೂ ಆಗಲಿ, ಇದು ಏನಂತಂದ್ರೆ ಒಂದು ಒಳ್ಳೆ ಆರೋಗ್ಯಕ್ಕೆ ಒಂದು ನಂಟು ಆಗುವಂಥ, ಅಂದ್ರೆ ನಮ್ಮ ಫ್ರೆಂಡ್ಲಿ ಜಾಗ್ರಿ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.
ಶುಗರ್ದವ್ರಿಗೆ ಮುಖ್ಯ.
ಸ ಆಮೇಲೆ ಏನಂತಂದ್ರೆ ಶುಗರ್ ಇದ್ದವರಿಗೆ ಇದು ಡೈಜೆಸ್ಟಿವ್ ಪ್ರಾಬ್ಲಮ್ ಕಂಪ್ಲೀಟ್ ಒಂದು ಫ್ರೆಂಡ್ಲಿ ವರ್ಕ್ ಮಾಡುವಂಥದ್ದು ಬಾಡಿಗೆ ಈ ನಮ್ಮ ಒಂದು ಜಾಗ್ರಿ ಪೌಡರ್. ಸೊ ಇದನ್ನ ನೋಡ್ತಾ ಇದ್ದೀರಾ, ಇಮಿಡಿಯೇಟ್ ಆಗಿ ಯಾವುದು ಗಂಟು ಗಂಟು ಆಗ್ಲಾರ್ದನೆ ನಾವು ಈ ಒಂದು ಸ್ವೀಟ್ನರನ್ನ, ಸ್ವೀಟ್ ಡಿಶನ್ನು ನಾವು ತಯಾರಿಸ್ಬೋದು. ಸೊ ಈ ನಮ್ಮ jaggery powder it is very ready to use and very healthful product ನಮಗೆ ಡಿ ಎಕ್ಸ್ ಎನ್ ವತಿಯಿಂದ ಕೊಟ್ಟಿದ್ದಾರೆ. ಇದಕ್ಕೆ ನಾವು ನಾನು thanks ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.